Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. vastushastra ದ ಪ್ರಕಾರ ರಸ್ತೆಯಲ್ಲಿ ಕೆಲವೊಂದು ವಸ್ತುಗಳು ಬಿದ್ದರೆ ಅದನ್ನು ದಾಟಿ ಹೋಗೋದ್ರಿಂದ ನಕಾರಾತ್ಮಕ ಶಕ್ತಿ ಪ್ರಭಾವ ಬೀರುತ್ತೆ ಅಂತ ಹೇಳ್ತಾರೆ. ಕೆಲವೊಮ್ಮೆ ಸಣ್ಣ ತಪ್ಪುಗಳು ದೊಡ್ಡ ಅನಾಹುತಗಳಿಗೆ ಕಾರಣವಾಗಬಹುದು, ಅದು ಅರಿವೇ ಇರುವುದಿಲ್ಲ. ಆದ್ದರಿಂದ ಜಾಗರೂಕರಾಗಿ ನಾವು ಇರಬೇಕಾಗತ್ತೆ. vastushastra ವು ಏನು ಹೇಳುತ್ತೆ ಅದರ ಬಗ್ಗೆ ಅನ್ನೋದನ್ನ ನೋಡೋಣ. ರಸ್ತೆಯಲ್ಲಿ ನಿಂಬೆಹಣ್ಣು ಅಥವಾ ಮೆಣಸಿನಕಾಯಿಗಳು ಬಿದ್ದಿದ್ರೆ ಹಿರಿಯರು ಅವುಗಳನ್ನು ದಾಟದಂತೆ ಸಲಹೆ ನೀಡ್ತಾರೆ. ಇವುಗಳನ್ನು ಹೆಚ್ಚಾಗಿ ಬ್ಲಾಕ್ ಮ್ಯಾಜಿಕ್ನಲ್ಲಿ ಬಳಸಲಾಗತ್ತೆ. ಕೆಲವರು ನಕಾರಾತ್ಮಕ ಶಕ್ತಿಯನ್ನು ದೂರವಿಡಲು ಅವುಗಳನ್ನು ಬಳಸ್ತಾರೆ. ಆದರೆ ಯಾವುದಾದ್ರೂ ಅವುಗಳನ್ನು ಉಲ್ಲಂಘಿಸಿ ಅದನ್ನು ದಾಟಿದ್ರೆ ಆ ಶಕ್ತಿಗಳು ಅವರ ಹಿಂದೆ ಬರುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಅಂತಹ ವಿಷಯಗಳು ಕಾಣಿಸಿಕೊಂಡಾಗ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಂತರ ಕೂದಲಿನ ರಾಶಿ. ಕೂದಲುಗಳ ಗುಚ್ಛ ಬಿದ್ದಿರುವುದನ್ನು ನೋಡಿದಾಗ ತಕ್ಷಣ ವಾಹನವನ್ನು ಪಕ್ಕಕ್ಕೆ ಸರಿಸಬೇಕು. ಅದು ಶುಭವಲ್ಲ ಮತ್ತು ರಾಹುವಿನ ಶಕ್ತಿಯನ್ನು ಪ್ರತಿನಿಧಿಸುತ್ತೆ ಎಂದು ನಂಬಲಾಗಿದೆ. ಕೆಲವರು ಅವುಗಳನ್ನು ತಂತ್ರ ಸಾಧನೆಯಲ್ಲಿ ಬಳಸುತ್ತಾರೆ. ಈ ಕೂದಲುಗಳನ್ನು ದಾಟಿದಾಗ ನಮ್ಮ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಪರಸ್ಪರ ಅವಲಂಬನೆಯ ಪರಿಣಾಮವಾಗಿ ಈ ಸಮಸ್ಯೆಗಳು ಉದ್ಭವಿಸುತ್ತೆ. ಆದ್ದರಿಂದ ಮುಂಚಿತವಾಗಿ ಜಾಗರೂಕರಾಗಿ ಇರಬೇಕಾಗತ್ತೆ. ನಂತರ ರಸ್ತೆಯ ಮೇಲೆ ಬಿದ್ದಿರುವ ಬೂದಿಯನ್ನು ದಾಟಬಾರದು. ಇದನ್ನು ತುಂಬಾ ಪವಿತ್ರವೆಂದು ಪರಿಗಣಿಸಲಾಗಿದೆ. ಸಾಮಾನ್ಯವಾಗಿ ಪೂಜೆಯ ನಂತರ ಬೂದಿ ರಸ್ತೆಯ ಮೇಲೆ ಹರಡುವ ಸಾಧ್ಯತೆ ಇರುತ್ತೆ. ಇದು ಅಗ್ನಿದೇವರಿಗೆ ಸಂಬಂಧಿಸಿದೆ ಎಂದು ನಂಬಲಾಗಿದೆ. ಅದರ ಮೇಲೆ ಹೆಜ್ಜೆ ಹಾಕಿದರೆ ಪಾಪ ಪ್ರಜ್ಞೆ ಕಾಡತ್ತೆ ಎಂಬ ನಂಬಿಕೆ ಇದೆ. ಅಂತಹ ಶಕ್ತಿಗಳು ನಮ್ಮ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುವ ಸಾಧ್ಯತೆ ಇದೆ. ಹಾಗಾಗಿ vastushastra ದ ಪ್ರಕಾರ ರಸ್ತೆಯಲ್ಲಿ ನಿಂಬೆಹಣ್ಣು, ಮೆಣಸು, ಕೂದಲು ಅಥವಾ ಬೂದಿ ಕಂಡರೆ ದಾಟಬಾರದು. ಇವು ನಕಾರಾತ್ಮಕ ಶಕ್ತಿಗಳ ಸಂಕೇತವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ.